ಎಲ್ರಿಗೂ ನಮಸ್ಕಾರ ರೀ. ಎಲ್ರಿಗೂ ಏಲಕ್ಕಿ ನಾಡಿನ ಸೊಬಗೆ ಆತ್ಮೀಯವಾದ ಸ್ವಾಗತಗಳು. ಬನ್ನಿ ಫ್ರೆಂಡ್ಸ್, ನಾನು ಇವತ್ತಿನ ರೆಸಿಪಿಯಲ್ಲಿ ನಿಮ್ಗೆ ಏನು ಹೇಳ್ಕೊಡ್ತೀನಿ ಅಂದರೆ ಬಿರಿಯಾನಿ ಸ್ಟೈಲಲ್ಲಿ ವೆಜಿಟೇಬಲ್ ಪಲಾವ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ನೋಡಿ. ಏನ್ರಪ್ಪ ಇವರು ಬಿರಿಯಾನಿಯಲ್ಲಿ ವೆಜಿಟೇಬಲ್ ಪಲಾವ ಅಂತ ಆಶ್ಚರ್ಯ ಪಡ್ಬೇಡ್ರಲ್ಲ. ನೋಡಿ, ಬಿರಿಯಾನಿ ಸ್ಟೈಲಿಯಲ್ಲಿ ಪಕ್ಕ ನೀವು ಬಿರಿಯಾನಿ ನಾನ್ ವೆಜ್ ತಿನ್ನಲ್ಲ ಅನ್ನೋರಿಗೆ ಇದು ಒಂಥರ ರೆಸಿಪಿ ನೋಡ್ರಿ. ತುಂಬ ಚೆನ್ನಾಗಿರ್ತಲ್ರಿ, ತುಂಬ ಟೇಸ್ಟಿಯಾಗಿ ಮತ್ತು ರುಚಿಕರವಾಗಿ ಇರುತ್ತೆ ರೀ. ಅತಿ ಸುಲಭ ರೀ, ಕಡಿಮೆ ಸಮಯದಲ್ಲಿ ಕೂಡ ನಾವು ಮಾಡ್ಕೊಂಡು ತಿನ್ಬೋದು. ಬ್ಯಾಚುಲರ್ಸ್ಗೆ ಅವ್ರಿಗೆ ಎಲ್ಲರಿಗೂ ಕೂಡ ತುಂಬ ಅನುಕೂಲವಾದ ಒಂದು ರೆಸಿಪಿ ಅಂತಂದು ಹೇಳ್ಬೋದು ರೀ. ನಾವೆಲ್ಲ ಇದಕ್ಕೆ ತುಂಬ ಅಂದರೆ ತುಂಬ ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ರೀ ನಾನು. ಮೊದಲಿಗೆ ನಿಮಗೆಲ್ಲ ಐಟಮ್ಸ್ ತೋರಿಸ್ತೀನಿ ರೀ, ಏನೇನೆಲ್ಲ ಅಂತಂದೇಳಿ. ಇಲ್ಲಿ ನೋಡ್ರಲ್ಲ, ಬಟಾಣಿ ತೊಗೊಂಡಿದ್ದೀನಲ್ರಿ ನಾನು. ಮತ್ತು ಇದೆಲ್ಲ ಬೀನ್ಸು, ಏನು ವೆಜಿಟೇಬಲ್ ಪಲಾವ್ ಏನೇನು ಬೇಕು ನೋಡ್ರಿ, ಎಲ್ಲ ಐಟಮ್ಸು ನಾನು ತೊಗೊಂಡಿದ್ದೇನೆ ನೋಡ್ರಿ. ಇಲ್ಲ ಎಲ್ಲ ಐಟಮ್ಸು ಇಲ್ಲಿ ತೊಗೊಂಡು ಇದನ್ನೆಲ್ಲ ಕಟ್ ಮಾಡಿ ಪೂರ್ತಿ ಸ್ಟೋರ್ ಮಾಡಿ ಕೂಡ ಇಟ್ಕೊಂಡಿರ್ತೀನಿ. ಅಂದರೆ ಬೇಗ ಕ್ವಿಕ್ಕಾಗಿ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ನಾನು ಇವತ್ತೆಲ್ಲರ ಆಲ್ರೆಡಿ ನಿಮಗೆ ತಯಾರು ಮಾಡ್ಕೊಂಡೇ ಬಂದಿದ್ದೀನಿ ನೋಡಿ. ಇದೆಲ್ಲ ಇವಾಗ ಇದಕ್ಕೆಲ್ಲ ಸ್ವಲ್ಪ ಇವಾಗ ನಾವೆಲ್ಲ ಹಾಕಿ ವಾಶ್ ಮಾಡೋಣ ರೀ. ಇದನ್ನೆಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿದ್ವಿಲ್ರಿ, ಅದಕ್ಕೆಲ್ಲ ಅವರೆಕಾಳು ಹಾಕ್ತೀನಿ ರೀ ಮೊದ್ಲಿಗೆ ಸ್ವಲ್ಪ. ನಂತರ ರೀ ಇದು ನೋಡ್ರಿ ಬೀನ್ಸ್ ಹಾಕನ್ರಿ. ವೆಜಿಟೇಬಲ್ ಜಾಸ್ತಿ ಇರೋದ್ರಿಂದ ಜಾಸ್ತಿ. ಇದು ಬಟಾಣಿ ರೀ, ಹಸಿ ಬಟಾಣಿ ಇರ್ತದೆ ಸುಂದ ತೊಗೊಂತೀವಿಲ್ರಿ, ಆ ಬಟಾಣಿ ನೋಡ್ರಿ, ಹಸಿ ಬಟಾಣಿ ಇದು. ಈ ಹಸಿ ಬಟಾಣಿ ಹಾಕೊಂಡ್ರಿ ಸಾಕ್ರಿ. ಇವೆಲ್ಲ ತಗೊಂಡ್ರಿ ಇವಾಗ ನಾವು. ಮತ್ರಿ ನೋಡ್ರಲ್ಲ, ಮತ್ತಿವಾಗ ಹಸಿಮೆಣ್ಸಿಕಾಯಿ ಹೇಳಿದ್ನಲ್ರಿ ನಾನು ಬಿರಿಯಾನಿ ಸ್ಟೈಲಿ ಯಾವ ರೀತಿ ಮಾಡಕ್ಕೆ ಅಂತೇಳಿ. ಇದು ವೆಜಿಟೇಬಲ್ಸ್ ಆಯ್ತು ರೀ. ಇದು ವೆಜಿಟೇಬಲ್ ಈ ಕಡೆ ಇಟ್ಬಿಡನ್ರಿ. ಇವಾಗ ನೋಡ್ರಿ ಬಿರಿಯಾನಿ ಓದಿಲ್ರಿ, ಬಿರಿಯಾನಿಗೆ ಏನೇನು ಬೇಕು ಹೇಳ್ರಿ. ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ ರೀ, ಇಲ್ಲೇ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ಇವೆರಡು ಈರುಳ್ಳಿನ ಕಟ್ ಮಾಡಿ ಮಿಕ್ಸಿ ಜಾರಿಗೆ ರುಬ್ಬಕ್ಕಂತಂದೇಳಿ ಹಾಕ್ತೀನಿ ರೀ. ಮತ್ತು ಎರಡು ಟೊಮೊಟೊ ರೀ, ಎರಡು ಟೊಮೊಟೊ ಹಣ್ಣು, ಸ್ವಲ್ಪ ಹಸೆ ಎಲ್ಲ ಅಂದರೆ ಹಸೆ ಶುಂಠಿ, ಮೆಣ್ಸಿನ್ಕಾಯಿ ನೋಡ್ರಿ ಎಷ್ಟು ಬೇಕೋ. ಖಾರ ಜಾಸ್ತಿ ಇದ್ದರೆ ಖಾರ ಜಾಸ್ತಿ ಹಾಕೋಬೋದು, ಇಲ್ಲ ಸ್ವಲ್ಪ ಇದ್ರೆ ಸ್ವಲ್ಪ. ನಾನು ಮೂರಷ್ಟೇ ಹಾಕೊಂತೀನಿ, ಯಾಕಂದರೆ ನನ್ನ ಮಕ್ಕಳು ಜಾಸ್ತಿ ತಿನ್ನಲ್ರಿ, ಹಂಗಾಗಿ ನಾನು ಮೂರಷ್ಟೇ ಹಾಕ್ತೀನಿ, ಜಾಸ್ತಿ ಹಾಕಲ್ರಿ.
ಮತ್ತೆ ಇದಕ್ಕೇನು ಹಾಕಣ ಹೇಳ್ರಿ, ಒಂದೆರಡು ಲವಂಗ, ಸಾರಿ ಚಕ್ಕೆ ಹಾಕನ್ರಿ ಇವಾಗ ಇದಕ್ಕೆ. ನಂತರ ನೋಡ್ರಲ್ಲ, ಇವಾಗ ಒಂದು ಇಷ್ಟು ಒಂದು 4ರಿಂದ 5 ಲವಂಗದ ಪೀಸ್ ಹಾಕ್ತೀನಿ ರೀ. ಚಕ್ಕೆ ಹಾಕೇನಿಲ್ರಿ. ಇವಾಗ ಒಂದೇ ಒಂದು ಏಲಕ್ಕಿ ಕಾಯಿ ಹಾಕ್ತೀನಿ ರೀ. ಇದು ಬಿರಿಯಾನಿ ಚಕ್ಕರ್ ಮಗ್ಗು ಅಂತ ಸಿಗ್ತತಿಲ್ರಿ, ಇದನ್ನ ಒಗ್ಗರಣೆಗೆ ಹಾಕನ್ರಿ. ಇದೇನಿದ್ ಬ್ಯಾಡ ರುಬ್ಬಕ್ಕೆ ಹಾಕಕ್ಕ, ಒಗ್ಗರಣೆ ಹಾಕನ್ರಿ ಇದನ್ನ. ಇದಿಷ್ಟು ರುಬ್ಬಕ್ಕೆ ರೆಡಿ ಮಾಡ್ಕೊಂಡ್ರಿ ಇವಾಗ ನಾನು. ಇದಿಷ್ಟು ಇದಕ್ಕೆ ಕೊತ್ತಂಬರಿ ಒಂದು ಹಾಕ್ಲಿಲ್ಲ ನೋಡ್ರಿ ನಾನು. ಮೇನ್ ರೀ ಕೊತ್ತಂಬರಿ ಎಷ್ಟು ಹಾಕ್ತೀನಿ ನೋಡ್ರಿ ಅಷ್ಟು ಚಲೋ ರೀ ನೀವು ಹಾಕ್ತಿ ನೋಡ್ರಲ್ಲ. ಇಲ್ಲಿ ಇನ್ನೊಂದ್ಸತಿ ತೋರಿಸ್ತೀನಿ. ಕೊತ್ತಂಬರಿ ಮತ್ತು ಕೊಬ್ಬರಿ, ಬೆಳ್ಳುಳ್ಳಿ, ಹಸೆ ಎಲ್ಲ, ಲವಂಗ, ಚಕ್ಕೆ, ಏಲಕ್ಕಿ, ಮೆಣಸಿನ್ಕಾಯಿ, ಮತ್ತು ಇಲ್ಲಿ ನೋಡಿ 2 ಟೊಮೊಟೊ, 2 ಈರುಳ್ಳಿ, ಈ ರೀತಿಯಾಗಿ ದೊಡ್ಡ ದೊಡ್ಡ ಪೀಸು ಮಿಕ್ಸಿ ಜಾರ್ಗೆ ಹಾಕ್ಲಿಕ್ಕೆ ಅಂತ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇನ್ನೂ ಒಂದು ಟೊಮೊಟೊ, ಈರುಳ್ಳಿ, ಆಮೇಲೆ ವೆಜಿಟೇಬಲ್ ಜೊತೆಗೆ ಹಾಕೋಬೇಕಲ್ವಾ, ಸೊ ಹಾಗಾಗಿ ವೆಜಿಟೇಬಲ್ ಜೊತೆಗೆ ಹಾಕೋಣ ಅಂತ ಇಟ್ಟಿದ್ದೀನಿ. ಇವಾಗ ನೋಡಿ ಇದಿಷ್ಟನ್ನು ಹಾಕಿ ನಾವು ಇವಾಗ ರುಬ್ಕೊಂಡ್ಬಿಡೋಣ. ಇದನ್ನ ರುಬ್ಕೊಳ್ಳೋಣ ಇವಾಗ ನಾವು ಮೊದಲಿಗೆ ಇದನ್ನ. ನೋಡ್ರಲ್ಲ, ಇವಾಗ ನಾನು ನುಣ್ಣಗೆ ಈ ರೀತಿಯಾಗಿ ರುಬ್ಕೊಂಬಂದಿದ್ದೀನಿ. ಇವಾಗ ಪಲಾವ್ ಮಾಡ್ಲಿಕ್ಕೆ ಅಂತ ನಾವು ರೆಡಿ ಮಾಡ್ಬಿಡೋಣ. ಇಲ್ಲಿ ನೋಡಿ ಒಂದು ಕುಕ್ಕರನ್ನ ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಕುಕ್ಕರನ್ನ ಇಟ್ಬಿಟ್ಟು ನೋಡ್ರಲ್ಲ, ಇವಾಗ ನಾವು ಸ್ವಲ್ಪ ಆಯಿಲನ್ನ, ಅಡುಗೆ ಆಯಿಲನ್ನ ಹಾಕನ್ರಿ. ಆಯಿಲ್ ಬಿಸಿ ಆಗೋವರೆಗೂ ಇದು ನೋಡಿ 3 in 1 set. ಇದರಲ್ಲೇ ಸಾಸಿವೆ ಜೀರಿಗೆ ಎಲ್ಲ ಹಾಕೊಂಡಿರ್ತೀನಲ್ಲ ನಾನು. ಸೇಮ್ ಬ್ಯಾಚುಲರ್ಸ್ಗೆ ಅವ್ರಿಗೆ, ಆಮೇಲೆ ನಾನು ನಾನ್ ವೆಜ್ ತಿನ್ನಲ್ಲ, ಪ್ಯೂರ್ ವೆಜ್ ಅನ್ನೋರಿಗೆ ಸೇಮ್ ಇದು ಬಿರಿಯಾನಿ ತಿನ್ನಲ್ಲ ಅಂತೀರಲ್ಲ ಅಂಥವ್ರಿಗೆ ಬಿರಿಯಾನಿ ಸ್ಟೈಲಿಯಲ್ಲೇ, ಬಿರಿಯಾನಿ ರುಚಿಯಲ್ಲೇ ನಿಮಗೆ ಪಕ್ಕಾ ಕೊಡುತ್ತೆ ನೋಡ್ರಲ್ಲ. ನೀವು ತುಂಬ ಇಷ್ಟಪಟ್ಟು ಕೂಡ ತಿಂತೀರಲ್ರಿ ನೀವು, ಅಷ್ಟು ಚೆನ್ನಾಗಿ ಮತ್ತು ಅಷ್ಟು ಟೇಸ್ಟಿಯಾಗಿ ಮತ್ತು ಸುಲಭವಾಗಿ ಮಾಡ್ಬೋದ್ರಲ್ರಿ ಇದನ್ನ. ನೋಡ್ರಲ್ಲ, ಇವಾಗ ಆಯಿಲ್ ಬಿಸಿ ಆಯ್ತ್ರಲ್ಲ, ಇದಕ್ಕೆ ಸಾಸಿವೆ, ನಂತರ ನೋಡ್ರಲ್ಲ ಇದಕ್ಕೆ ಸ್ವಲ್ಪ ಜೀರಿಗೆ, ಇದು ಒಂದೆರಡು ನಿಮಿಷ ಫ್ರೈ ಆದ ನಂತರ ಇದಕ್ಕೆ ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಆಲ್ ಎಲ್ಲ ವೆಜಿಟೇಬಲ್ಸ್ ರೀ. ನಿಮ್ಗೆ ಯಾವ್ದು ಇಷ್ಟ ನೋಡ್ರಿ, ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡಕ್ ಕೊಡ್ರಲ್ಲ. ಇದಕ್ಕೆ ಯಾವುದೇ ರೀತಿ ವೆಜಿಟೇಬಲ್ಸ್ ಎಲ್ಲಾನು ಹಾಗೆ ನಾನು ತೋರಿಸಿರೋಂಥ ಅವಾಗಲೇ ಅವರೆಕಾಳು, ಬಟಾಣಿ ಎಲ್ಲಾನು ಹಾಕ್ತೀನಿ ನೋಡ್ರಲ್ಲ. ಇದಕ್ಕೆ ಇವಾಗ ಹಾಕಿ ನಂತರ ಇವಾಗ ಚೆನ್ನಾಗೂ ಒಂದು ಮಿಕ್ಸ್ ಕೊಡಂದ್ರಲ್ಲ ನೋಡ್ರಲ್ಲ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಕೊಟ್ರಲ್ಲ. ನಂತರ ಇದಕ್ಕೆ ನಾವು ಇವಾಗ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡೋಣ್ರಿ. ಉಪ್ಪು ಹಾಕಿ ಹೇಳ್ರಿ. ಉಪ್ಪು ಹಾಕೋದ್ರಿಂದ ನಾವೆಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿರ್ತೀವಿಲ್ರಿ, ಬೇಗನೆ ಸ್ಮೂತ್ ಆಗ್ಬಿಡುತ್ತೆ ಉಪ್ಪು ಹಾಕೋದ್ರಿಂದ. ಯಾವಾಗ ವೆಜಿಟೇಬಲ್ಸ್ ನೀವು ಹಾಕಿದ ನಂತರ ರೀ ಬೇಗನೆ ಉಪ್ಪು ಹಾಕ್ಬಿಡ್ರಲ್ಲ. ಉಪ್ಪು ಹಾಕೋದ್ರಿಂದ ರೀ ಬೇಗನ ವೆಜಿಟೇಬಲ್ಸ್ ಎಲ್ಲ ಸ್ಮೂತ್ ಆಗಿ ಬೇಗ ಫ್ರೈ ಆಗ್ಬಿಡುತ್ತಲ್ಲ, ಅದಕ್ಕೆ ಸ್ವಲ್ಪ ಬೇಗನ ಹಾಕ್ರಲ್ಲ. ಇದು ಇವಾಗ ಸ್ವಲ್ಪ ಸ್ಮೂತ್ ಆಗ್ಲಲ್ರ. ಇಲ್ಲಿ ನೋಡಿ, ನಾನು 3 ಕಪ್ಪು ಅಕ್ಕಿ ತಗೊಂಡಿದ್ದೇನ್ರಲ್ಲ, 3 ಕಪ್ ಅಕ್ಕಿನ ವಾಶ್ ಮಾಡಿ ನಾನು ಅವಾಗಲೇ ಹೇಳಿದ್ನಲ್ರಿ ನಿಮ್ಗೆ, ಹೇಳ್ದಂಗ್ರಿ. ಇದೇ ನೋಡಿ ಮೇಲ್ಗಡೆ ಹಾಕಿ ಕೊತ್ತಂಬರಿ ಸೊಪ್ಪು, ಇದೇನು ಕೈಲನ್ನ ಕಟ್ ಮಾಡ್ಬೋದಿಲ್ರಿ, ಅದಕ್ಕೆ ಕೈಲನ್ನ ಸ್ವಲ್ಪ ಕಟ್ ಮಾಡ್ಕೊತಾ ಇದೀನಿ ನೋಡ್ರಲ್ಲ ನಾನು ಇವಾಗ. ಇವಾಗ ಮಸಾಲೆ ಇಲ್ರಿ ಆಲ್ರೆಡಿ ರುಬ್ಬಿ ಇಟ್ಕೊಂಡಿದ್ದೆ ನೋಡಿ. ತೀರಾ ಇದು ನುಣ್ಣಗೆ ನಿಮಗೆ ಹೆಂಗೆ ಬೇಕು ಹಂಗೆ ರುಬ್ಕೋಬೋದಲ್ರಿ. ಇದನ್ನ ನುಣ್ಣಗೆ ಬೇಕಾದ್ರೂ ರುಬ್ಕೋಬೋದು, ಇಲ್ಲ ಸ್ವಲ್ಪ ತವೆ ತವೆ ತರೆ ತರೆ ಆಗಿದ್ರು ರುಬ್ಕೋಬೋದು. ಯಾವ ರೀತಿಯಾಗಿದ್ರು ಪಲಾವ್ ಮಾತ್ರ ತುಂಬ ರುಚಿಯಾಗಿ ಮತ್ತು ಟೇಸ್ಟಿಯಾಗಿ ಕೂಡ ಇರ್ತದಲ್ರಿ. ಒಂದು 10 ನಿಮಿಷ ರೀ ಇದು ಹಂಗೆ ಸ್ಮೂತ್ ಆಗ್ಲಲ್ರ. ಎಲ್ಲ ನೋಡಲ್ಲ, ಕಾಣಿಸ್ತಿದಿಲ್ರಿ ನಿಮ್ಗೆ? ವೆಜಿಟೇಬಲ್ ಎಲ್ಲ ಸ್ಮೂತಾಗಿ ಬರ್ತಿದ್ದಾರೆ. ಈ ರೀತಿಯಾಗಿ ಸ್ಮೂತ್ ಆಗಲಿ. ಅದು ಸ್ವಲ್ಪ ಆಯಿಲ್ ಬಿಡ್ತಾರೆ. ಆಯಿಲ್ ಬಿಟ್ಟ ನಂತರ ರೀ ನಾವು ಇದೇನು ರುಬ್ಬಿಟ್ಕೊಂಡಿರ್ತೀವಿಲ್ರಿ ಮಸಾಲೆನ, ಎಲ್ಲ ರುಬ್ಬಿಟ್ಕೊಂಡಿರ್ ಕಾಣಿಸ್ತಿದ್ದಿಲ್ರಿ. ಈ ಮಸಾಲೆ ಆ್ಯಡ್ ಮಾಡೋಣ್ರಿ ಇವಾಗ ನಾವು ಇದಕ್ಕೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕೊಂಡ್ರಲ್ಲ ಇದಕ್ಕೆ, ಇಲ್ಲಾಂದ್ರೆ ಹಂಗ ಮಸಾಲೆ ಉಳಿದು ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ವೇಸ್ಟ್ ಯಾಕೆ ಮಾಡನ್ರಿ? ಯಾವುದೇ ರೀತಿ ವೇಸ್ಟ್ ಕೂಡ ಮಾಡಬಾರ್ದ್ರಿ ನಾವು. ನೋಡ್ರಲ್ಲ ಇವಾಗ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇದು ಹಸಿ ವಾಸನೆ ಹೋಗ್ಬೇಕ್ರಿ ಮಸಾಲೆ ಇವೆಲ್ಲಾನು. ನಾವೇನು ಮಾಡಿಟ್ಕೊಂಡಿರ್ತೀವಿಲ್ರಿ ರುಬ್ಬಿರೋಂಥ ಹಸಿ ವಾಸನೆ, ಅದೆಲ್ಲ ಹಸಿ ವಾಸನೆ ಹೋದ್ರೇ ಪಲಾವು ತುಂಬ ಟೇಸ್ಟಿಯಾಗಿ ಬರ್ತ್ರಿ. ಹಾಗಾಗಿ ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ. ಇದಾದ ನಂತರ ಇದಕ್ಕೆ ಸ್ವಲ್ಪ ಚಿಟಿಕೆ ಹಾಕೊಂಡ್ರಿ, ಅದಲ್ಲೇ ಫ್ರೈ ಆಗ್ತಾನೆ ಹಂಗೆ.
ಅರಿಶಿನ ಇದು ನೋಡ್ರಲ್ಲ, ಗರಂ ಮಸಾಲ ರೀ. ನಾ ಗರಂ ಮಸಾಲ ಇದನ್ನು ಕೂಡ ನಿಮ್ಮ ಕೂಡ ಜೊತೆ ಶೇರ್ ಮಾಡ್ಕೊತೀನಿ ರೀ. ಒಂದು ಸತಿ ಗರಂ ಮಸಾಲ ನಾನು ಆಲ್ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ರೀ. ಅದನ್ನು ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತೀನಿ ನೋಡ್ರಲ್ಲ. ನಾನು ಯಾವುದೇ ರೀತಿ ಪಲಾವ್ ಮಸಾಲ ಅದು ಏನು ಹಾಕಲ್ರಿ ಇದಕ್ಕೆ, ಇದಷ್ಟೇ ಹಾಕ್ತೀನಿ, ಗರಂ ಮಸಾಲ ಅಷ್ಟೇ ಹಾಕ್ತೀನಿ ರೀ ನಾನು. ನಂತರ 1 ಸ್ಪೂನ್ ಅಷ್ಟು ಉಪ್ಪು ಹಾಕನ್ರಿ. ಇನ್ನೊಂದ್ರಿ ಮಸಾಲೆ ಹಾಕಿದ ನಂತರ ನೀವು ಜಾಸ್ತಿ ಹೊತ್ತು ಕೈ ಬಿಡಕ್ಕೆ ಹೋಗ್ಬೇಡ್ರಿ, ಅದು ತಳ ಹಿಡಿದು ಸೀದೋಗುತ್ತೆ. ಸೊ ಹಂಗಾಗಿ ನೋಡ್ರಿ ಹಿಂಗೆ ಕೈ ಆಡಿಸ್ತಾನೆ ಇರ್ರಿ, ಇಲ್ಲಾಂದ್ರೆ ನಾವು ಯಾಕಂದ್ರೆ ಮಸಾಲೆ ಹಾಕಿರ್ತೀವಿಲ್ರಿ, ಮಸಾಲೆ ಹಾಕೋದ್ರಿಂದ ಬೇಗನೆ ಸೀದೋಗ್ಬಿಡ್ತಾರೆ. ಹಾಗಾಗಿ ನಾವು ಈ ರೀತಿಯಾಗಿ ಕೈ ಆಡಿಸ್ತಾನೆ ಇರ್ಬೇಕು ನೋಡ್ರಲ್ಲ. ಇದಕ್ಕೆ ಪಲಾವ್ಗೆ ಪಲಾವ್ ಕಾಣಿಸ್ತಿದಿಲ್ರಿ ನಿಮ್ಗೆ? ಇಲ್ಲಿ ಕಾಣಿಸ್ತಿದಿಲ್ರಿ ಪಲಾವ್ ನೋಡ್ರಿ ಯಾವ ರೀತಿ ಸೇಮ್. ಇದನ್ನ ಇದೇ ರೀತಿ ತಿನ್ಬೇಕು, ನೋಡ್ತಿದ್ರಿ ಇವಾಗಲೇ ತಿನ್ಬೇಕು ಅನ್ಸುತ್ತೆ ನೋಡ್ರಿ ನಿಮ್ಗೆಲ್ಲ, ಅಷ್ಟು ಟೇಸ್ಟಿಯಾಗಿ ಮತ್ತು ರುಚಿಯಾಗಿ ಕೂಡ ಇರುತ್ತೆ ಇದು. ಬ್ಯಾಚುಲರ್ಸ್ ಅಂತೂ ಪಕ್ಕಾ ಬಿರಿಯಾನಿ ಮತ್ತು ಕ್ವಿಕ್ಕಾಗಿ ಬೇಗನೆ ಆಗ್ಬಿಡ್ತಾರೆ ಪಲಾವ್. ಬರೇ ವೆಜಿಟೇಬಲ್ಸ್ ಅಷ್ಟೇ ಹಾಕೊಂಡು ಮಾಡಿ ಮಾಡ್ಕೊಂಡು ಬೇಜಾರಾಗುತ್ತಿರಲ್ರಿ. ಅವಾಗೆಲ್ಲ ಈ ರೀತಿಯಾಗಿ ಮಸಾಲೆ ಹಾಕೊಂಡು ರುಬ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು 10 ನಿಮಿಷ ಬಿಡನ್ರಿ ಅದು ಸ್ವಲ್ಪ ಇದಾಗೋವರೆಗೂ. ಇವಾಗ ನೋಡ್ರಲ್ಲ, ಇದೆಲ್ಲ ಪೂರ್ತಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಬಿಟ್ಟು ಆಗಿ ನೋಡಿ ಈ ರೀತಿಯಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡ್ರಲ್ಲ. ಈ ರೀತಿಯಾಗಿ ಎಣ್ಣೆ ಬಿಟ್ಕೋಬೇಕ್ರಿ. ಇವಾಗ ವಾಶ್ ಮಾಡಿ ಇಟ್ಕೊಂಡಿರೋ ಅಕ್ಕಿ ನಾನು ಎಷ್ಟು ಹೇಳಿದ್ದೀನಿ ರೀ, 3 ಗ್ಲಾಸ್ನಷ್ಟು ತೊಗೊಂಡಿದ್ದೀನಿ ರೀ. ನಾನು 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಅಂದರೆ ಇದಕ್ಕೆ ನಾನು 5 ಗ್ಲಾಸ್ ಅಷ್ಟು ನೀರನ್ನು ಆ್ಯಡ್ ಮಾಡ್ಬೇಕ್ರಿ. ಅಂದರೆ 1 ಗ್ಲಾಸು ನೋಡ್ರೆ ಇವಾಗ ಅಕ್ಕಿ ವಾಶ್ ಮಾಡಿದ ನಂತರ ಇನ್ನೂ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ್ರಿ ಎಲ್ಲ ಇದಕ್ಕೆ. ನೋಡ್ರಲ್ಲ, ಈ ರೀತಿಯಾಗಿ ಮಿಕ್ಸ್ ಕೊಟ್ಟು ನಂತರ ಇವಾಗ ಒಂದು ಇದರಷ್ಟು ನೀರನ್ನು ಹಾಕ್ತಿದ್ದೀನಿ. ಅಂದರೆ ನಾನು 3 ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ ಅಂದರೆ 5 ಗ್ಲಾಸಷ್ಟು ಅಕ್ಕಿ ನೀರನ್ನು ಹಾಕ್ತೀನಿ ನೋಡ್ರಿ. ನೀರನ್ನ ಹಾಕಿದ ನಂತರ ಇವಾಗ ರೀ ನಾನು ಒಂದು ರೀತಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಂತರ ಮೇಲ್ಗಡೆ ರೀ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಂದ್ರಲ್ಲ ನಾವು ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದಿಲ್ರಿ ಯಾವಾಗಲೇ, ಆ ಕೊತ್ತಂಬರಿ ಸೊಪ್ಪನ್ನು ಹಾಕನ್ರಿ ಇದಕ್ಕೆ. ನಂತರ ರೀ ಕುಕ್ಕರ್ ಕ್ಲೋಸ್ ಮಾಡಿಬಿಡನ್ರಿ. ಸ್ವಲ್ಪ ನೀರು ಕಮ್ಮಿ ಹಾಕೋದ್ರಿಂದ ನಾನು ಯಾವಾಗಲೂ 3 ವಿಸಿಲ್ನ ಹೊಡೆಸ್ತೀನಿ ರೀ ನೋಡ್ರಿ.
ನೋಡ್ರಲ್ಲ, ಇವಾಗ ನಾನು ಕುಕ್ಕರ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಲ್ರಿ. ಅಷ್ಟೊತ್ತಿಗೆ ಏನು ಮಾಡೋದಂದ್ರಿ, ಏನಾರ ಹೇಳ್ರಿ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಮಾತ್ರ ಚಾ ಇಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡ್ರಿ. ಚಾ ಬೇಕಾ ಬೇಕ್ರಿ ಒಟ್ಟು. ಉತ್ತರ ಕರ್ನಾಟಕ ಮಂದಿ ಚಾ ಇಲ್ಲ ಅಂದ್ರೆ ನಡೆದೇ ಇಲ್ರಿ. ಏನಾರ ಹುಷಾರಿಲ್ಲ ಟೈಮ್ನಾಗ ದವಾಖಾನಿಗೆ ಹೋಗ್ತೀವಿಲ್ರಿ. ಅವ್ ದವಾಖಾನಿಗೆ ಹೋದಾಗ್ರಿ ಡಾಕ್ಟ್ರು, ಇಲ್ಲಪ್ಪ ನೀ ಚಾ ಕುಡಿಯೋದು ಮತ್ತು ಅಡ್ಕಿಲಿ ಹಾಕೋದು ಬಿಡೋದು, ಚಾ ಕುಡಿಯೋದು ಮಾತ್ರ ಬಿಟ್ರೆ ನೀನು ಹುಷಾರಾಗ್ತೀಯ ಅಂತ ಹೇಳ್ತಾರೆ ಡಾಕ್ಟ್ರು. ಅವಾಗ ನಾವೇನು ಮಾಡ್ತೀವಿ ಹೇಳ್ರಿ, ಆ ಡಾಕ್ಟ್ರ್ ಬಳಿ ಹೋಗೋದ ಬಿಡ್ತೀವ್ರಿ. ಯಾಕೆ ಹೇಳ್ರಿ, ನಮ್ಗೆ ಚಾ ಬಿಟ್ಟಿರೋದು ಆಗಂಗಿಲ್ರಿ. ಚಾ ಅಂದ್ರೆ ಅಷ್ಟು ಇಷ್ಟ ರೀ. ಚಾ ಯಾವುದೇ ಕಾರಣಕ್ಕೂ ನಮ್ಗೆ ಬಿಟ್ಟಿರೋದು ಆಗಂಗಿಲ್ಲಲ್ರಿ. ಹಂಗಾಗಿ ನಾವು ಏನು ಮಾಡ್ತೀವಿ ಅಂದ್ರೆ ಡಾಕ್ಟರ್ ಬಳಿ ಹೋಗೋದ ಬಿಡ್ತೀವ್ರಿ. ಹೋಗಯ್ಯಪ್ಪ ನೀ ಎಲ್ಲಿ ಡಾಕ್ಟ್ರ್ ಚಾ ಕುಡಿಯೋದು ಬಿಡ್ಬೇಕಂತ. ಬೆಳಗ್ಗೆ ಎದ್ದ ತಕ್ಷಣ ಚಾ ಕುಡಿಯೋದು ಬಿಡಲಿಲ್ಲ, ಕುಡಿಲಿಲ್ಲ ನನಗೆ ನೋಡ್ರಿ ಸಮಾಧಾನ ಆಗಂಗಿಲ್ಲ. ಈ ಡಾಕ್ಟರ್ ಚಾ ಕೊಡ್ಬೇಕಂತ, ಆ ಡಾಕ್ಟರ್ ಸರಿ ಇಲ್ಲ ಬಿಡ್ರಿ, ಅದಕ್ಕೆ ಹಂಗೆ ಹೇಳ್ತಾನ ಅಂತೀವಿಲ್ರಿ ನಾವು. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಏನ್ರಿ, ಬೆಳಗ್ಗೆ ಎದ್ದ ತಕ್ಷಣ ಚಾ ಬೇಕ್ರಿ. ಒಟ್ಟು ಒಟ್ಟು ಬೆಳಗ್ಗೆ ಎದ್ದ ತಕ್ಷಣ ಅನ್ನಂಗಿಲ್ರಿ, ಒಟ್ಟು ದಿನದಾಗ ಒಂದು 7-8 ಸತಿ ಆದ್ರೂ ಒಟ್ಟು ಚಾ ಕುಡಿತಾನೆ ಇರ್ತೀವಿ. ಚಾ ಪ್ರಿಯರ್ರಿ ಅಂತ ಹೇಳ್ಬೋದ್ರಿ ಉತ್ತರ ಕರ್ನಾಟಕ ಮಂದಿ ಮಾತ್ರ. ಆಮೇಲೆ ಅಡ್ಕೆ ರೀ, ಊಟ ತಿಲ್ರಿ, ಊಟ ತಿಲ್ ರಾತ್ರಿ ಮಧ್ಯಾಹ್ನ ಎಲ್ಲ ಅಡ್ಕೆ ಬೇಕ್ರಿ. ದವಾಖಾನಿಗೆ ಏನ್ರ ಹೋಗ್ರಲ್ಲ ನೀವು, ಏನು ಚಾ ಕುಡಿದ ಅಡ್ಕಿಲಿ ತಿನ್ನೋದು ಬಿಡ್ಬೇಕಂದ್ರೆ ಮುದ್ದಾಮ್ನ ಹೋಗಲ್ರಿ. ಆ ಡಾಕ್ಟ್ರ ಬಳಿ ಅಲ್ರಿ, ಆ ದವಾಖಾನೆ ಹತ್ರನ ಹೋಗಲ್ರಿ ಇನ್ನೊಂದ್ಸತಿ ನಾವೆಲ್ಲರೂ. ಅಷ್ಟು ಇಷ್ಟ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಚಾ ಅಂದ್ರೆ. ಅದಕ್ಕೆ ರೀ ಇದು 3 ವಿಸಿಲ್ ನಾ ಯಾಕೆ ಇದನ್ನ ಹೇಳಿದೆ ಅಂತ ಅನ್ಕೋತೀರೇನ್ರಿ? ಏನಿಲ್ರಿ, ಅದು 3 ವಿಸಿಲ್ ಹೊಡಿಬೇಕಿಲ್ರಿ. ಅಲ್ಲಿ ಬಿಟ್ಟ ಸುಮ್ಮನೆ ಏನು ಮಾಡಿದ್ರಿ ನಾವು ಕುತ್ಕೊಂಡು ಸ್ವಲ್ಪ ಚಾ ಕುಡೀನ್ರಿ, ಬರೀ ಚಾ ಕುಡಿಯಿರಲ್ಲ, ಅದಕ್ಕೆ ಸ್ವಲ್ಪ ಚಾ ಕುಡೀನ್ರಿ ಅಂತಂದ್ರಿ. ಅದು 3 ವಿಸಿಲ್ ಹೊಡೆದ್ರಾಗ ಚಾ ಹಾಕೊಂಡಿನಿ ನೋಡ್ರಲ್ಲ ನಾನು. ಅಬ್ಬಾ, ಈ ಚಾ ಒಂದು ತಲೆನೋವು ಬಂದಾಗ ಟ್ಯಾಬ್ಲೆಟು ದವಾಖಾನಿ ಅದು ಇದು ಹೋಗೋದ್ಕಿನ್ನ ಸ್ವಲ್ಪ ಏಲಕ್ಕಿ ಶುಂಠಿ ಜಜ್ಜಿ ಹಾಕಿ ನಾವೇನಾದ್ರೂ ಚಾ ಮಾಡ್ಕೊಂಡು ಕುಡಿದ್ಬಿಟ್ರಿ ಎಲ್ಲಿ ತಲೆನೋವು ರೀ, ಅದು ತಲೆನೋವು ಅನ್ನೋದ ನಮ್ಮ ಹತ್ರ ಬರಲ್ಲ ನೋಡ್ರಿ. ಹಂಗೆ ಓಡೋಕತ್ರಿ ನಮ್ಗೆ ಬಿಟ್ಟು. ಅಷ್ಟು ಚಾ ಅಂದ್ರೆ ಅಷ್ಟು ಫೇಮಸ್ ರೀ ಇದು. ಈ ರೀತಿಯಾಗಿ ಏಲಕ್ಕಿ ಇನ್ನು ಶುಂಠಿ ಅದನ್ನೆಲ್ಲ ಹಾಕೊಂಡು ಮಾಡಿಬಿಟ್ರೆ ಆ ರೆಸಿಪಿನ ಸೇವ್ ಮಾಡ್ಕೊತೀನಿ ನಾನು ಎಲ್ಲಾರು ನಿಮ್ಮ ಜೊತೆ. ಈಗ ಹಂಗೆ ಹೇಳ್ತಿದ್ದೀನಿ ರೀ, ಜಸ್ಟ್ ಅದು ವಿಸಿಲ್ ಹೊಡೆದ್ರಾಗ ನಾನು ಸ್ವಲ್ಪ ಚಾ ಕುಡಿಯೋಣ ಅಂತ ನಿಮ್ಮ ಜೊತೆ ಸ್ವಲ್ಪ ತರಲೆ ಮಾತು ಕೂಡ ಹಂಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡ್ರಲ್ಲ. ಮಾತಾಡೋಕೆ ಬಿಟ್ರೆ ನನಗೆ ಇಡೀ ದಿನ ಮಾತಾಡ್ತೀನಿ ರೀ, ಬ್ಯಾಡ್ರಿ. ಇದು ವಿಸಿಲ್ ನೋಡ್ರಲ್ಲ, ಇವಾಗ ಇದು 3 ಸಿಟಿ ಹೊಡೆದಿದೆ. 3 ಸಿಟಿ ಹೊಡೆದ ನಂತರ ನಾನು ನಿಮ್ಗೆ ತಗೋ ತೋರಿಸ್ತೀನಿ. ವಾವ್, ನೋಡ್ರಿ ಇಲ್ಲಿ ಯಾವ ರೀತಿಯಾಗಿ ಕಾಣಿಸ್ತಿದೆಯಲ್ಲ, ನಿಮ್ಗೆ ಕಾಣಿಸ್ತಿದೆಯಲ್ಲ ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ ಪಲಾವು ಅಂತೇಳಿ. ನೋಡ್ರಿ ಇಲ್ಲೆಲ್ಲ ನೋಡ್ತಿದ್ರೆ ತಿನ್ಬೇಕು ಅನ್ಸೋ ಆಗಿರುತ್ತಲ್ವಾ. ಇವಾಗ ಚೆನ್ನಾಗಿ ಒಂದ್ಸತಿ ಕೆಳಗಿಳ್ಬಿಡಣ, ಕೆಳಗಿಳಿವಿ ಮಿಕ್ಸ್ ಮಾಡೋಣ ಒಂದ್ಸತಿ ಚೆನ್ನಾಗಿ. ಅಂದ್ರೆ ಕೆಳಗಿಂದೆಲ್ಲ ನನ್ನ ಮಕ್ಕಳಿಗೆ ಹಶುವಾಗಿದೆ ನೋಡ್ರಲ್ಲ, ಇಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ ಇವಾಗ ನಾನು. ಇದಕ್ಕೆ ಕಾಂಬಿನೇಷನ್ ಆಗಿ ಮೊಸರು ಇತ್ತು ಅಂದರೆ ಅಬ್ಬಬ್ಬಬ್ಬ, ಅದು ಸ್ವರ್ಗನೇ ಅಲ್ವಾ ನೋಡ್ರಿ. ಇಲ್ಲ ಅನಿಸ್ತಿದೆಯಲ್ಲ ನಿಮಗೆ? ಅದ್ಬಿಟ್ಟು
ನಂಗೆ.
ನೋಡ್ರಲ್ಲ, ಇಲ್ಲೇ ಪಲಾವು, ಈ ಕಡೆ ಮೊಸರು, ಪಲಾವ್ ಕಾಂಬಿನೇಷನ್ ಹಾಕೊಂಡು ಊಟ ಮಾಡಿದ್ರಲ್ಲ ನಾವು. ನಿಂಗ ತಗೊಳಮ್ಮ ಮೊಸರು ಜೊತೆಗೆ ಪಲಾವು. ವಾವ್, ಸೂಪರಾಗಿ ಬಂದಿದೆ ನೋಡ್ರಲ್ಲ. ತುಂಬ ಟೇಸ್ಟಿಯಾಗಿ ಮತ್ತು ರುಚಿಯಾಗಿ. ಖಾರನೂ ಜಾಸ್ತಿ ಇಲ್ಲ, ಮಸಾಲೆ ಪೌಡ್ರ್ ಕೂಡ ಜಾಸ್ತಿ ಇಲ್ಲ, ಯಾವುದೂ ಇಲ್ಲದೇ ತುಂಬ ರುಚಿಯಾಗಿ, ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಬಂದಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡೋಣ. ಅದಕ್ಕಿಂತ ಮೊದಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಧನ್ಯವಾದಗಳು ರೀ ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದಕ್ಕೆ. ಆದಷ್ಟು ಸ್ಕಿಪ್ ಮಾಡದೆ ಎಲ್ಲರೂ ಕೂಡ ವಿಡಿಯೋ ನೋಡ್ರಲ್ಲ, ಸಪೋರ್ಟ್ ಕೂಡ ಕೊಡ್ರಿ. ಬರನ್ರ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ರೀ ಮತ್ತೆ. ಧನ್ಯವಾದಗಳು ರೀ. ಪಲಾವು ಇನ್ನೊಂದು ತಿಂದು ಮುಗಿಸ್ಕೊಂಬಿಡನ್ರಲ್ಲ. ತುಂಬ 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 ಟೇಸ್ಟಿಯಾಗಿದೆ, ನಂಗಂತೂ ತುಂಬ ಇಷ್ಟ ಆಗ್ತಿದೆ ನೋಡಲ್ಲ. ನೋಡ್ರಲ್ಲಿ, ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡ್ರಿಲ್ಲ. Thank you ರೀ, ಬಾಯ್ ಬಾಯ್, ಧನ್ಯವಾದಗಳು ರೀ. ಮತ್ತೆ ಸಿಗನ್ರಿ ಮುಂದಿನ ರೆಸಿಪಿಯಲ್ಲಿ, ಮುಂದಿನ ವಿಡಿಯೋ ಜೊತೆಗೆ.